ಪಾಂಡವಪುರ ತಾಲೂಕಿನ ಎಲೆಕೆರೆ ಹ್ಯಾಂಡ್ ಪೋಸ್ಟ್ ಬಳಿ ನೂತನ ಸೇತುವೆಯನ್ನು ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರು ಲೋಕಾರ್ಪಣೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಸೇತುವೆ ಶಿಥಿಲವಾಗಿದ್ದ ಕಾರಣ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ರು ವೆಚ್ಚದಲ್ಲಿ ಪುನರ್ ನಿರ್ಮಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಎಲೆಕೆರೆ ಹ್ಯಾಂಡ್ ಪೋಸ್ಟ್ ಸರ್ಕಲ್ ಅನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ರೈತ ಸಂಘದ ಮುಖಂಡರು, ಗ್ರಾಮಸ್ಥರು ಹಲವರು ಇದ್ದರು. ಆಯ್ತು, ಏನಮ್ಮ, ಆಯ್ತು, ಸುಮ್ಮನಿರೋ ರೆಕಾರ್ಡಿಂಗ್.
ಹಾ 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 ಆ, ಏನು ಇಲ್ಲಿ ಮುಂದೆ ಮುಂಚೆ ಇಲ್ಲೊಂದು ಬ್ರಿಡ್ಜ್ ಇತ್ತು, ಇಲ್ಲಿ ಅದು ದುರಸ್ತಿ ಆಗಿತ್ತು. ಅದನ್ನ ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷದ ವೆಚ್ಚದಲ್ಲಿ ವಿ ಸಿ ಮಾಡರ್ನೈಸೇಷನ್ ಏನಾಗಿತ್ತು ಅದರಲ್ಲೇನೆ ಈ ಒಂದು ಹೊಸ ಬ್ರಿಡ್ಜನ್ನ ಕಟ್ಟೆ ಕಟ್ಟಿದ್ದಾರೆ. ಅದನ್ನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಎರಡು ಬ್ರಿಡ್ಜು ಓಪನ್ ಇರ್ತದೆ, ಆ ಕಡೆ ಈ ಕಡೆ ಆ, ಓಡಾಡ್ಬೋದು. ಈಗ ಇಕ್ಕಟ್ಟಾಯ್ತಾಯ್ತು ಆ ಕಡೆ ಈ ಹಳೆ ಬ್ರಿಡ್ಜಲ್ಲಿ ಹೋಗ ಹೋಗಿ ಬಂದು ಮಾಡೋಕ್ಕೆ. ಈಗ ಇದು ಸ್ವಲ್ಪ ಅಗಲವಾಗಿರೋದು ಏನಂದ್ರೆ ರಸ್ತೆನ ಅಟ್ಯಾಚ್ ಮಾಡಿದ್ರೆ ಈಗ ಇನ್ನು ಈ ಕಡೆ ಜಾಸ್ತಿ ಓಡಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ಇದು ಅನುಕೂಲ ಆಯ್ತದೆ. ಅದ್ರ ಜೊತೆಗೆ ಈ ಪೂರ್ತಿ ಸರ್ಕಲ್ ಏನು ಎಲೆಕೆರೆ ಸರ್ಕಲ್ ಇದೆ, ಅದನ್ನ ಪೂರ್ತಿ ಡೆವಲಪ್ ಮಾಡೋಕ್ಕೆ ನಾವು ಪ್ಲ್ಯಾನ್ ಹಾಕೊಂಡಿದ್ದೀವಿ. ಬಸ್ ಸ್ಟ್ಯಾಂಡನ್ನ ದೊಡ್ಡದಾಗಿ ಮಾಡಿಸಿ ಇಲ್ಲಿ, ಯಾಕೆಂದರೆ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ, ಮೇನ್ ಸರ್ಕಲ್ ಆಗಿರೋದ್ರಿಂದ ಈ ಬ್ರಿಡ್ಜು ಮತ್ತು ಈ ಸರ್ಕಲ್ ಡೆವಲಪ್ಮೆಂಟ್ಗೆ ಮಾಡ್ತಾ ಇದೀವಿ. ಈ ಫಸ್ಟ್ ಬ್ರಿಡ್ಜ್ ಆಗಿತ್ತು, ಅದಕ್ಕೆ ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದು ಈ ಸೈಡಲ್ಲಿರೋಂಥ ಜಾಗ ಈಗ ಇದೇನಿದೆ ಅದನ್ನೆಲ್ಲ ಮೆಷರ್ ಮಾಡಿಸಿದೀವಿ. ಅದೆಲ್ಲ ಯಾರ್ಯಾರು ಯಾವ ಡಿಪಾರ್ಟ್ಮೆಂಟ್ಗೆ ಬರುತ್ತೆ ಅಂತ. ಇದನ್ನ ಇಲ್ಲಿ ಮಾಡೋಕ್ಕೆ ಸೆಪ್ರೇಟ್ ಪ್ರೋಗ್ರಾಮ್ ಇದೆ, ಬಸ್ ಸ್ಟ್ಯಾಂಡ್ ಸೆಪ್ರೇಟು, ಅದ್ರ ಜೊತೆಗೆ ಸರ್ಕಲ್ ಡೆವಲಪ್ಮೆಂಟ್ಗೆ ಪಿ ಡಬ್ಲ್ಯೂ ಡಿ ಅಲ್ಲೇ ಸೆಪ್ರೇಟ್ ಪ್ರೋಗ್ರಾಮ್ ಇದೆ. ಇದು station circle, Jaknahalli circle, Chinapalli circle, ಈ ಥರ ಮೇನ್ ಸರ್ಕಲ್ಗಳೇನಿದೆ ಅದನ್ನು ತಗೊಂಡು ಅದರಲ್ಲಿ ಡೆವಲಪ್ಮೆಂಟ್ ಮಾಡ್ತಾರೆ. ಅದನ್ನು ಅಪ್ರೂವಲ್ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ಆ, ಹಿಂದೆ ಏನಿತ್ತು ಅದೇ ಪ್ಲ್ಯಾನ್ ಪ್ರಕಾರನೇ ಇಲ್ಲಿ ಅಂಗಡಿಗಳನ್ನ, ಈಗ ಅಂಗಡಿಗಳಾಗಿತ್ತು ಸುಮಾರು, ಅದನ್ನೆಲ್ಲ ತೆರವುಗೊಳಿಸಿ ದೊಡ್ಡದಾಗಿ ಇಲ್ಲಿ ಮಾಡಬೇಕು ಅಂತ ಮಾಡಿದ್ದಾರೆ.
ಅನುದಾನ ಇದೆಯಾ ಸರ್? ಅದು ಇದನ್ನು ವಾಪಸ್ ಹೋಗಿದೆ ಎಪ್ಪತ್ತೈದು.
ಅದ ಅದು ಅನುದಾನ ಅದು ಅವಾಗ ಇವಾಗ ಇಲ್ಲ, ಅದು ಬೇರೆದನ್ನು ಅನುದಾನ ಹಾಕಿ ಮಾಡಕ್ಕೆ ಮಾಡಿದ್ದೀವಿ.